ಕ್ಯಾಮ್ರಾ ಕ್ಲಿಯರ್ ಬರ್ತಾ ಇಲ್ಲ. ಎಷ್ಟನೇ ಇಸ್ವಿದಾಗ ಐತೆ ಅಪ್ಪ ಇದು ದೇವಸ್ಥಾನ?
ನಮಗೆ ಗೊತ್ತಿಲ್ಲ.
ಇದು ಯಾವ ದೇವಸ್ಥಾನ? ವೀರಭದ್ರ ಬಿಡೈತೆ. ಬಿಸಿಲಿಗೆ ಕಾಣೋದಿಲ್ಲ ಅಷ್ಟು. ಎಷ್ಟು ಓದಾಕತ್ತಿ?
ಐದು ಏಳು ಮುಖ ಇಷ್ಟ.
ಹ್ಞೂ, ಗುಹೆ ಇದೆ ಮನೆ ಎಲ್ಲ ಒಳಗಡೆ.
ಹ್ಞೂ, ಗುಹೆ ಎಲ್ಲಣ್ಣ ಇಷ್ಟ.
ಎಷ್ಟು ಕೋಟಿ ಲಿಂಗ ಇದಾವಪ್ಪ ಇಲ್ಲಿ?
ತಾಗಿನ. ಸ್ವಲ್ಪ ಗೊತ್ತೈತೆ ಅಷ್ಟು.
ಹ್ಞೂ ಹ್ಞೂ ಎದಕ್ಕೆ ಏನಂತ ಆಲ್ಗಮ್ಮ ಅಂತಾರೆ ಮನೆ ಎಲ್ಲ ಇದಕ್ಕೆ?
ಹ್ಞೂ.
ಹ್ಞೂ.
ಕಂಬಣ ಒಳಗದ.
ಇದ್ರಾಗ ಎಷ್ಟು ಲಿಂಗ ಇದಾವ?
ಇದ್ರಾಗ ಎಣ್ಸೋದಾಗಲ್ಲ. ಇದನ್ನೇ ಎಣ್ಸೋದ.
ಈತನ ಸೋಮನಾಥೇಶ್ವರ.
ಹ್ಞೂ.
ಹಾಂ, ಎಷ್ಟನೇ ಇಸ್ವಿದಾಗ ಐತಿ ದೇವಸ್ಥಾನ ಇದಾವೆ ಬೇರೆ?
ವಿಡಿಯೋ ಮಾಡೋಕೆ.
ಇದು ಕನಕೇರಿ ಇಲ್ಲಿಂದ 30 ಕಿಲೋಮೀಟ್ರ್ ಆಗುತ್ತಾ?
ಹ್ಞೂ, ಇದು ಒಂದು ಇಳಿಬೋದಣ್ಣ.
ಇಳಿಬೋದಾ? ಹುಷಾರು ಅವಾಗ ಇದು.
ಮಳೆ ಬಂದಿದ್ದು ಬರ್ತಾವ.
ಓ, ಆ ನೀರು ಬರುತ್ತಾನೆ ಇದು?
ಹ್ಞೂ.
ವಾ.
ಕಡೆ ಒಂದೈತ.
ಎಷ್ಟು ಇದಪ್ಪ ಇದು! ಎಲ್ಲರೂ ಶಿವಲಿಂಗಗಳು, ನರಸಿಂಹ.
ದಿನ ಅವಾಗ ಇಲ್ಲಿ ಹೊಲ ಇತ್ತ. ಅದ್ರ ಒಳಗೆ ನೀರು ಬಿಡೋಕಂತಾಗ ಒಂದೆರಡು ಲಿಂಗ ಕಂಡವ. ಹಂಗೆ ತಕ್ಕಂತ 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 ಇದು ಅಷ್ಟಾಗೈತಿ, ಲಿಂಗ ಅಷ್ಟಾಗೈತೆ, ಇವೆಲ್ಲ ಕಟ್ಸ್ಯಾರ.
ಹ್ಞೂ ಹ್ಞೂ
ನಮಗೆ.
ಅಲ್ಲಿ ಅದಿದ್ರಾಗ ಹೋಗ್ತಾರ, ಹಂಪಿಗೆ ಹೋಗ್ತಾರೆ.
ಹಾಂ ಹಾಂ.
ಅಂದ್ರೆ ಆ ದಾರಿ ಬಿಟ್ಬಿಟ್ಟೈತೆ ನೋಡಕ್ಕೆ.
ಇರುವ ಹಂಪಿ ಡೈರೆಕ್ಟ್ ಹಂಪಿ ಐತೆ ನೇರಾಗ?
ಹ್ಞೂ.
ಇಲ್ಲಿದ್ದ?
ಅಲ್ಲಿ, ಹ್ಞೂ.
ಮುಂದೆ ಅಲ್ಲಿ ದಾರಿ ಐತೆ, ನಾನು ಸುರಂಗ ಮಾರ್ಗ ಐತೆ ನೆಲ್ದಾಗ.
ಹ್ಞೂ.
ಅಂದ್ರೆ ನೆಲದಾಗ ಆಸೆ ಹಿಂಗೆ ಹೋಗ್ಬಿಟ್ರೆ ಸೀದಾ ಡೈರೆಕ್ಟ್ ಹಂಪಿ.
ಹ್ಞೂ.
ಓಹೋ.
ಅವಾಗೆಲ್ಲ ತಗೊಂಡೋಗ್ಯಾರ, ಬಂದಿಲ್ಲ.
ಹಾಂ ಹಾಂ.
ಓ, ಆ ಊರು ಮುಟ್ಟು ಅಂದ್ರೆ ಭಾಳ ಸಮಸ್ಯೆ. ಇವಾಗ ಹೋಗ್ಬೇಕಂದ್ರೆ ಹಾವು.
ಹೌದಾ? ಹಾವು ಜಾಸ್ತಿ ಇದಾವನ ಈಗ?
ಹ್ಞೂ, ಅವಾಗ ಹೋಗ್ತಿದ್ರು.
ಹಾಂ ಹಾಂ. ಎಷ್ಟಿಷ್ಟು ಬಾ. ಅಯ್ಯೋ, ಈ ಕಡೆ ಆ ಕಡೆ ಹೋಗೋದು ಮತ್ತೆ.
ಇಲ್ಲೇ ಬೋಣ.
ವಾ ವಾ, ಎಷ್ಟು ಚೆನ್ನಾಗಿ ಕಾಣ್ತದೆ ಶಿವಲಿಂಗ ಎಲ್ಲ. ಪೂಜೆ ಪ್ರತಿನಿತ್ಯ ಪೂಜೆ ಹಾಕುವ ನೀವೆಲ್ಲ?
ನೋಡೋಣ, ಸೋಮವಾರ ಯಾವಾಗ ಮಂದಿ ಬರ್ತಾರೆ, ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಂತೂ ಜಾತ್ರೆ ಇಲ್ಲ.
ಹ್ಞೂ ಹ್ಞೂ.
ಜಾತ್ರೆಗಂತೂ ನಮ್ಮ ಊರು ತುಂಬ ಅದೇ ಕುಂತಿರ್ತಾರೆ ಹ್ಞೂ.
ಜನ.
ಇಲ್ಲಿ.
ಎಷ್ಟೆಷ್ಟು ದಾರಿ ಇದಾವಲ್ಲ ಇವು.
ಹ್ಞೂ.
ಒಳ್ಳೆ ಇದು ಇದ್ದಂಗೆ ಐತಿ, ಕೋಟೆ ಇದ್ದಂಗೆ ಐತಿ ಇದು. ವಾ.
ಇಲ್ಲೊಂದು ಐತಿ ನೋಡ.
ಎಲ್ಲಿ? ವಾ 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 ವಾ. ಎಲ್ಲಿ ಎಲ್ಲಿವರೆಗೂ? ನಾಗಪ್ಪ.
ಹ್ಞೂ.
ಈ ಕಡೆ ಶಿವಲಿಂಗ ಎಲ್ಲ.
ಅಲ್ಲ.
ಇದು ಬಾಯಿನ ಇದು?
ಹ್ಞೂ.
ಓ.
ಇದು ಒಳಕ್ಕಿದೆ.
ನೀರು ಜಾಸ್ತಿ ಐತೆ ಅದು.
ಹ್ಞೂ, ಅದಕ್ಕೆ ಮೇಲೆ ಹಾಕಿದ್ದಾರೆ.
ಹ್ಞೂ, ಮುಚ್ಚಿಬಿಟ್ಟಾರಲ್ಲ.
ಹ್ಞೂ.
ಭಾರಿ ದೇವಸ್ಥಾನ ಇದು.
ಇನ್ನು ಅಲ್ಲಿ ಒಂದು ಐತಿ, ಐತೆ ಅಣ್ಣ.
ಏನು?
ವಿಶೇಷ.
ಏನು ವಿಶೇಷ?
ಒಂತಲ್ಲಿ ಬೇರೆ ಸೌಂಡು, ಒಂತಲ್ಲಿ ಇನ್ನೊಂದು ಸೌಂಡು.
ಅದೇ ಹೆಂಗೆ?
ಅದು ಹೆಂಗನ ಹಾಕಿದ್ವಿ.
ಗೊತ್ತಿಲ್ಲ.
ಹ್ಞೂ, ಆಯ್ತು ಬಾ.
ಹ್ಞೂ ಹ್ಞೂ.
ಇಲ್ಲಿ ಸೌಂಡ್ ಅಣ್ಣ.
ಹಾಂ.
ಇಲ್ಲಿದೆ ಇದು ಸ್ವಲ್ಪ ಕಡಿಮೆ. ಇಲ್ಲಿ ಬೇರೆ, ಇಲ್ಲಿ ಬೇರೆ, ಇಲ್ಲಿ ಬೇರೆ, ಇಲ್ಲಿ ಬೇರೆ, ಆ ಕಡೆ ಎಲ್ಲ ಆಗ್ತಾವ. ಇಲ್ಲಿ ಬೇರೆ ಬಂತ.
ಓ, ಇದು ಒಂಥರ ಇದು ಬಾರ್ಸಂಗೆ ಆಗುತ್ತೆ ಇದು.
ಹ್ಞೂ.
ಕಲ್ಲು ಬಾರ್ಸಂಗೆ ಆಗಲ್ಲ ಇದು, ಬೇರೆನಾಗುತ್ತೆ ಇದು.
ಇದೆಲ್ಲ ಒಂದೈತಣ್ಣ, ಇದು ಇದನ್ನು ಬೇರೆ ಆಗ ಆಗ.
ಒಂದೊಂದು ಅಂದರೆ ಬೇರೆ ಬೇರೆ ಥರ ಶಬ್ದ ಬರುತ್ತೆ ಇದು ಕಲ್ಲು.
ಹ್ಞೂ, ಇಲ್ಲಿ ಒಂದು ಬೇರೆ.
ಇದಕ್ಕೇನಂತಾರೆ ಇದಕ್ಕೆ?
ಇದಕ್ಕೇನಂತಾರೆ ಗೊತ್ತಿಲ್ಲ ಅಣ್ಣ, ಈ ಥರ ಬರ್ಸೋದು ಗೊತ್ತೈತಿ.
Wow, super. ಹಾಂ, ವಾ ವಾ ವಾ. ಪ್ರಕೃತಿ ವಿಸ್ಮಯ ಹಂಗೈತೆ.
ಯಾವಾಗಿಂದ ಇದು ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ನಿಮಗೆ?
ಹಾಂ, ನಮ್ಮ ಮನೆಗೆ ಹೇಳ್ಯಾರ.
ಮನೆಗೆ ಹೇಳ್ತಾರೆ ಈ ಥರ.
ಬೇರೆ ಬೇರೆ ಸೌಂಡ್.
ಹ್ಞೂ ಹ್ಞೂ
ಇದು ಒಂದೇ ಎಣ್ಸೋದ ಇಲ್ಲ. ಇದು ಒಂದು ಲೈನ್ ಎಣ್ಸು.
ಅದು ಒಂದು ಅಷ್ಟೊಂದು ಐತೆ ಅಲ್ವ? ಎಷ್ಟು ಶಿವಲಿಂಗ ಇದಾವಲ್ಲ, ಅದರಲ್ಲಿ ಒಂದು ಕಣ್ಣು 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 ಆ ಥರ.
ಹ್ಞೂ, ಇವಣ.
ವಾ, ಭಯಂಕರ ಕಣ್ಣು ಕಣ್ಣು ಈಟು ಈಟು ಇಷ್ಟೇ ಇರೋದು ಅದು ಶಿವಲಿಂಗ.
ಇಲ್ಲಿ ಅದಾವ. ಇದು ಒಂದು ಲೈನ್ ಎಣ್ಸಕ್ಕೆ 1 ತಾಸು 2 ತಾಸು ತಗೊಂಡಾರ.
ಹಾಂ
ಆದ್ರೂ ಎಣ್ಸೋದಾಗಿಲ್ಲ, ಒಂದೆರಡು ತಪ್ಪಾಗ್ಯಾವ.
ಹಾಂ ಹಾಂ. ಅಂದರೆ 2 ಕೋಟಿ ಸುಮಾರು ಐತೆ ಹಾಗಾದರೆ.
ಹ್ಞೂ, ತಳಗೇನು ತಳಗದ ಅಣ್ಣೇನು.
ಓಹೋ. ಅಂದ್ರೆ ಯಾರ ಕಾಲದಾಗ ರಾಜರ ಆಳ್ವಿಕೆ ಆಗಿರುತ್ತದು?
ಗೊತ್ತಿಲ್ಲ ನಾ ಅಂತ ಎಲ್ಲ ತಿಳ್ಕೊಂಡಾರ, ಸುಮ್ಮನೆ ಅಡ್ಡಾಡೋದು, ಯಾರಿಗೇನು ಹೇಳೋದು.
ಅದರೊಳಗೆ ಕಾಲು ಕಾಲೇಶ್ವರ.
ಹಂಗೈತಣ್ಣ ಇಲ್ಲಿ ವಿಶೇಷ.
ಹೌದು, ಏನೈತ್ರಿ?
ತಿರುಗಿ ನೋಡು.
ಹಾಂ, ಇದು
ವಾಪಸ್ ಇಲ್ಲಿಗೆ ಬಂದಿವಲ್ಲ.
ಒಳಗೆ
ಹ್ಞೂ.
ಇದು ಒಂದು ಬಾವಿ ಏನ್ರಿ?
ಅದೊಂದು ಬಾವಿ ಒಳಗೆ ಹಿಂಗೆ ಬಗ್ಗಿ ನೋಡು, ಹೋಯ್ತು.
ಹಿಂಗೈತಂದ್ರೆ ಮ್ಯಾಲ ಬಂದೈತಿ.
ಉತ್ತರಕ್ಕೆ ಬಗ್ಗ, ಉತ್ತರಕ್ಕೆ ಬಗ್ಗ, ಒಳಗಿದೆ. ಉತ್ತರಕ್ಕೆ ಬಾರ, ಒಳಗೆ ಬಾ ನೋಡು.
ಹೆಂಗ್ರಿ?
ಇದು ಎಷ್ಟನೇ ಇಸ್ವಿ ಇದ್ರಿ ಇದು ದೇವಸ್ಥಾನ?
14 12 8.
1412ನೇ ಇಸ್ವಿ ಆಗೈತೆ ಹಾಗಾದರೆ.
ಓ, ಇದು ಉಗ್ರ ನರಸಿಂಹ ಇದ್ದಾನೆ ನೋಡು ಇಲ್ಲಿ. ಉಗ್ರ ನರಸಿಂಹ ಇದೆ.
ಇದೇನ್ರಿ ಸರ್ ಅದು ಎಲ್ಲಿ ಥರ?
ಅದು ಕನಕಾಚಲ ಅಂತೇಳಿ. ಇದು ಉಗ್ರ ನರಸಿಂಹ, ಎಂಟು ಲಕ್ಷ್ಮಿ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಹಿಂಗೆ
ಕಾಲಕಾಲೇಶ್ವರ ದೇವಸ್ಥಾನ.
ಹೌದನ್ರಿ?
ಹೋಗು ಎಡಕ್ಕ.
ಇಲ್ಲ, ಹೋಗಿ ಬಂದೇನ್ರಿ ಈಗ.
ಏ, ಹೋಗಿಲ್ಲ.
ಹಾಂ, ಅಂದ್ರೆ ಆ ಕಡೆಯಿಂದ ಹೋಗಿವ್ರಿ ಹಿಂಗೆ?
ಅದು ಬೇರೆ, ಇದು ಬೇರೆ.
ಹೌದ್ರಿ?
ಹಾಂ, ಈಗ ನಟ್ಟಣ ಬರಕ್ಕೆ ಹೋಗಿಂದ ಎಡಕ್ಕೆ ಸೂರ್ಯ ಅದನ, ಬಲಕ್ಕೆ ಚಂದ್ರ ಅದ ನೋಡು.
ಎಲ್ರಿ?
ನಟ್ಟನ ಬರಕ್ಕೆ ಹೋಗು, ಎಡಕ್ಕೊಂದು ಸೂರ್ಯ ಐತಿ, ಸೂರ್ಯನ ವಿಗ್ರಹನ ಐತಿ ನೋಡು, ಎಡಕ್ಕೈತಿ.
ಹಾಂ ರೀ.
ಬಲಕ್ಕೆ ಚಂದ್ರ ಅಪೋಸಿಟ್.
ಅಂದರೆ ಇದು ಒಂದು ಬೃಹತ್ತಾಕಾರ ಲಿಂಗ ಇತ್ತಲ್ಲ, ಎಲ್ಲಿ ಐತಿರಿ ಅದು? ಅದು ಸೋಮನಾಥೇಶ್ವರ ಇದೆ. ಈಗ ಒಳಗಡೆ ಹೋಗ್ಬೇಕಾ? ತುಂಬ ಹೇಗೆ ಹೋಗೋದು ಅದು?
ಹ್ಞೂ, ಹಿಂಗೆ ಹೋಗೋದು.
ಹೇಗೆ ಹೋಗೋದು? ಹಿಂಗೆ ಹೋಗೋದಾ? ಹೇಗೆ ಚಿಕ್ಕ ದಾರಿ ಇದೆಯಲ್ಲ, ಇದರಲ್ಲಿ ಹೋಗ್ಬೇಕಾ?
ಹ್ಞೂ ಹ್ಞೂ ಅದ್ರಾಗೆ ಹೋಗ್ಬೇಕು. ಹ್ಞೂ, ಮತ್ತು ಮುದಿಯಮ್ಮ ಹೋಗಿ.
ಓ, ಈ ಥರ ಇದೆಯಾ?
ಹ್ಞೂ, ವಾಪಸ್ ಮುದಿಯಮ್ಮ.
ಹಾಂ. ಅಪ್ಪ, ಶಿವ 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 ಶಿವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಿಕ್ಕಾಪಟ್ಟೆ ಭಯ ಬರ್ತೈತೆ, ಧೈರ್ಯ ಮಾಡಿ ಹೋಗ್ತಾ ಇದ್ದೀನಿ. ಅಪ್ಪ, ಮಾತಾಡು ಮಾತಾಡು ಮಲ್ಲಯ್ಯ, ನೀ ಮಾತಾಡಬೇಕಯ್ಯ ಮಲ್ಲಯ್ಯ. ಜಾಸ್ತಿ ಜಾಗ ಇಲ್ಲ, ಸ್ವಲ್ಪ ಆಗಿರೋದು ಇದು ಶಿವಲಿಂಗ. ಇಲ್ಲೊಂದು ಬಾವಿ ಇದೆ. ಶಿವ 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 ಶಿವ. ಏನಿಲ್ಲ. ಏನು ಜಾಗದು? ದಾರಿ ಆ ಕಡೆ ಐತಪ್ಪ ಇದು.